Hello guys, good evening, welcome to my YouTube channel Wander with ಪ್ರಿಯಾಗೆ. ನಾವಿವತ್ತು ಬಂದಿದ್ವಿ ಬಸವನಗುಡಿಗೆ. ಇಲ್ಲಿ ನಡೀತಾ ಇರೋದು ಕಡಲೆಕಾಯಿ ಪರಿಷೆಗೆ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗಿದೆ ಅಂತ. ಇಲ್ಲಿ ಫುಲ್ ಲೈಟ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ನಾವು ನಮ್ಮ ಆಫೀಸ್ ಕೊಲೀಗ್ಸ್ ಮತ್ತು ನಾನು, ನನ್ನ ಹಸ್ಬೆಂಡ್ ಎಲ್ಲ ಹೋಗ್ತಾ ಇದ್ವಿ. ತುಂಬ ಮಿಂಚಿಂಗಿದೆ ಇಲ್ಲಿ, ಮಲ್ಲೇಶ್ವರಂಗಿಂತ ಚೆನ್ನಾಗಿದೆ ಇಲ್ಲಿ. ಒಳಗೆ ಹೋಗ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ, ತೋರಿಸ್ತೀನಿ ಅಲ್ಲಿ ಹೋಗ್ಬಿಟ್ಟು. ನಾನು ತೋರಿಸ್ತೀನಿ ಕಡಲೆಕಾಯಿ ಪರಿಷೆ ಇಲ್ಲಿ ನಡೀತಾ ಇರೋದು. ಎಷ್ಟು? 100 ರೂಪಾಯಿಗೆ 3 ಅಂತ ಇಲ್ಲಿ. ಅದು ಫ್ರೈ ಆಗಿರೋದು
ಅದು 100 ರೂಪಾಯಿಗೆ 3, ಇದ್ರಲ್ಲಿ 60 ರೂಪಾಯಿ.
ಅಕ್ಕ ಎಷ್ಟು? ನೋಡಿ ಇಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ವೆರೈಟಿ ವೆರೈಟಿ ಇಲ್ಲಿ ಕಡಲೆಕಾಯಿ ಸಿಗ್ತಾ ಇದೆ. ಹುರಿದಿರೋದು ಮತ್ತೆ ಬಾಯ್ಲ್ ಆಗಿರೋದು, ಹಸಿ ಕಡಲೆಕಾಯಿನೂ ಇದೆ ಇಲ್ಲಿ. ಇಲ್ಲಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ಎಷ್ಟಣ್ಣ? ಓಕೆ, ಮತ್ತೆ ಇದು
50 rupees sir.
ಇದೇನ್ ಫ್ಲೇವರ್?
ಇದು ಬ್ಲೂಬೆರಿ.
ಇದೆಷ್ಟು?
100 rupees. ಏನು ಮ್ಯಾಮ್?
100.
100. Okay ma'am.
130, 100 ಕೊಡಿ.
ಸರಿ ಮ್ಯಾಮ್, ಆಯ್ತು.
ಓಕೆ, 100 ರುಪೀಸ್ ಪ್ಯಾಕ್ ಮಾಡ್ತೀನಿ.
ಪ್ಯಾಕಿಂಗ್ ಇಲ್ಲ ಮ್ಯಾಮ್, ಯಾಕಂದ್ರೆ ಕವರ್ ಇಲ್ಲ, ಪೇಪರ್ ಕೊಟ್ಟಿಲ್ಲ ಅವರು.
ಚಾಕ್ಲೇಟ್ ಬ್ರೌನಿ
ಪ್ರಮೋದ್ ಎಸ್.
ಇದೆ ಬಸವನಗುಡಿಗೆ. ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ ಇಲ್ಲಿ. ಓಕೆ, ಒಳಗೋಗಿ ತೋರಿಸ್ತೀನಿ ಹೆಂಗಿದೆ ಅಂತ, ಬನ್ನಿ ಒಳಗೆ. ನೋಡಿ ಹೆಂಗಿದೆ ಅಂತ, ಎಷ್ಟು ಮಿಂಚಿಂಗಿದೆ. ತುಂಬಾ ಡೆಕೋರೇಷನ್, ತುಂಬಾ ಜನನೂ ಇದ್ದಾರೆ, ಕಾಲಿಡಕ್ಕೂ ಜಾಗ ಇಲ್ಲ. ನೋಡಿ ಇಲ್ಲಿ ಶಾಪ್ಸ್. ನೋಡೋಣ ಇಲ್ಲಿ ಕಡ್ಲೆಕಾಯಿ ಮಾರ್ತಿದ್ದಾರೆ ಎಷ್ಟು ಅಂತ. ಆಂಟಿ ಎಷ್ಟು ಇದು? ये कितना है दीदी? कितना? 100 का दो. और ये? ಏನೋ ತಗೊಂತೀನಿ ಅಂದ್ರಲ್ಲ, ಅದಲ್ಲ.
ವಾವ್, ಕಿತ್ನಾ high ಯೇ? ये कितना? ये कितना? वाओ, सिंचन सिंचन प्यारा प्यारा, सिंचन सिंचन प्यारा प्यारा, नाचो नाचो. ओ, फिर भी तो खिला. ओ शिनचैन ಮಾಡಿದ್ದು. ಬನ್ನಿ ಹೋಗೋಣ. ಪೊಟ್ಯಾಟೋನೇ ಬೇಕು ನನಗೆ.
ಏ, ಒಂದ್ ಹತ್ ತಗೋ, ಒಂದ್ ಹತ್ ತಗೋ ಅಷ್ಟೇ.
ತಗೊಳಕ್ ಬಂದಿದ್ವಿ. ಎಷ್ಟು? ಒಂದು ಒಂದು ಎಷ್ಟು? ಎರಡು. ಓ, ಇದು ದೊಡ್ಡದಿದೆ. ಆರ್ಡರ್ ಮಾಡಿ ನೋಡೋಣ. ಎಷ್ಟು? ಒಂದು ಸ್ಪೈಸಿ ಇರ್ಲಿ. ಸ್ಪೈಸಿ, ಸ್ಪೈಸ್, ಖಾರ ತುಂಬಾ ಜಾಸ್ತಿ ಆಗ್ಬೇಡಿ. ಸಾಕು ಸಾಕು. ಈಗ ಎಷ್ಟು ದೊಡ್ಡದಾಗಿದೆ, ಟೇಸ್ಟ್ ಮಾಡಿ ನೋಡಿ ಹೇಳೋಣ ಹೆಂಗಿದೆ ಅಂತ. ವಾವ್, ಪಾಪಡ್ ತಗೊಂಡ್ವಿ, ತುಂಬಾ ದೊಡ್ಡದಾಗಿದೆ. ನೀನು ತಿನ್ನು. ಯಮ್ಮಿ, ಸ್ಪೈಸಿ.
ಸಾಕಾ?
ವಿಡಿಯೋ ಆಗ್ತಾ ಇದೆ. ನನ್ನ ಹಸ್ಬೆಂಡ್ಗೂ ತಿನ್ನಿಸ್ತೀನಿ.
ಕ್ಲೋಸ್ ಮಾಡ್ಲಾ?
ಆಯ್ತಂತೆ ಅದು ಪೊಟ್ಯಾಟೊ.
ಹೇಳ್ತೀನಿ ಹೆಂಗಿದೆ ಅಂತ.
ಪೇ ಮಾಡ್ತೀನಿ. ಎಷ್ಟು?
50-50.
ಇದು ಚೆನ್ನಾಗಿದೆ.
ಹಾ, ಇದು ಚೆನ್ನಾಗಿದೆ. ಟ್ರೈ ಮಾಡ್ತೀರಾ? 50 ರುಪೀಸ್ ಒನ್. ಇದು 100 ರುಪೀಸ್ ಒನ್. ದೊಡ್ಡದಾಗಿದೆ.
ತಿನ್ನಿ.
ಅವ್ರು ಔಟ್ಸೈಡ್ ಫುಡ್ ತಿನ್ನಲ್ಲ.
120 बोला था दीदी, 100 रुपीज कम करने को कहा, 100 रुपीज दीदी, 70 बोल रही।
70 में दे दो ना।
70 रुपया मिलता है।
तो निकल ही जाएगा।
ಅವ್ರು ಹೋಗ್ತಾರೆ, ಬಾ ನೋಡೋಣ. ಅದ್ ಆಡ್ತಾರೆ, ನೀನ್ ಹೋಗು. ಏ, ಅದು ಬೇಡ ಕಣೋ. ಏ, ಅಲ್ಲ, ಅಲ್ಲ, ಅಲ್ಲ. ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಅಂತ. ಹೆಂಗ್ ಹೋಗ್ಬೇಕು? ನಂಗೆ ಬ್ರೇಕ್ ಡ್ಯಾನ್ಸ್ ಹೋಗ್ಬೇಕಿತ್ತು.
ಬನ್ನಿ, सेंटर ही सेंटर।
सेंटर
हाँ, यस, सेंटर। यस, ऐसा नहीं मैडम, ये नहीं।
नहीं आ रहा।
यस, I am इसका बेटर वन पीस है मैडम।
कितना ये?
450 का है।
बाप रे, इतना क्या बोल रहे हो?
अच्छा वाला मैडम, वो आप ऑनलाइन खरीदने जाएंगे तो मैडम 700 800 का आएगा मैडम, ऐसा है। ये देखो, ये बिग साइज रहता है मैडम। चाहे तो आपके लिए डिस्काउंट करने के लिए, चाहे तो आप 50 रुपीज़ कम करके दे देना मैडम।
कितना कितना? 50 नहीं।
आप क्या देंगे मैडम?
ಎಲ್ಲಾರು ಮಾತಾಡ್ತಾರೆ ನಿಮ್ ಬಗ್ಗೆನೆ, ಬ್ಲಾಗರ್ ಅಂತ. ಇದೇನಿದು?
ಬೊಂಬೆ ಮಿಠಾಯಿ.
ಇದೇನಿದು?
ಬೊಂಬೆ ಬೊಂಬೆ ಮಿಠಾಯಿ, ಹಳೆ ಕಾಲದ 90s chocolate. Super super.
ಚೆನ್ನಾಗಿದೆ. ಎಷ್ಟು?
50 ಶೇಪ್ ಬರುತ್ತೆ, ಮಾಡ್ಕೊಳ್ಳ.
50.
ರೂಪಾಯಿಗೆ ಹಾಕೊಳ್ಳಿ, ಕರ್ಗೋಗುತ್ತೆ.
ಸ್ವೀಟು.
ಸ್ವೀಟೆ.
ಇನ್ನು ಯಾವ ಚೆನ್ನಾಗಿರುತ್ತೆ ಯೂಟ್ಯೂಬ್ಗೆ?
ಪಿಕಾಕ್.
ಮಾಡಿ ಮಾಡಿ, video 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 video. Wow, Bombay ಮಿಠಾಯಿ. ನೋಡಿ, ಇಲ್ಲೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಎಷ್ಟು ವೆರೈಟಿ ಕಡಲೆಕಾಯಿ ಇದೆ, ಫ್ರೈ. ಎಷ್ಟು?
ಇದು 60 ರೂಪಾಯಿ, ಇದು 50, 60 ರೂಪಾಯಿ, ಇದು 50.
ಎಷ್ಟಣ್ಣ?
ಎಷ್ಟು ಬೇಕಂಟಿ?
ನಾನ್ ಬಂದು ದರ್ಶನ್ ಅಭಿಮಾನಿ. ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು.
ಇದೆಷ್ಟು?
100 ರೂಪಾಯಿ ಜೋಡಿ.
ಎಷ್ಟು? ಎವಳು ಎವಳು? ಇದನ್ನ ABCD. ಇರು.
ಫ್ರೆಂಡ್ಸ್, ಇವತ್ತು ಕಡಲೆಕಾಯಿ ಪರಿಷೆನಲ್ಲಿ ನಾವು ತುಂಬ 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 ಎಂಜಾಯ್ ಮಾಡಿದ್ವಿ. ಸೂಪರ್ ಎಕ್ಸ್ಪೀರಿಯನ್ಸ್ ಆಯಿತು. ಇಲ್ಲಿ ಲೈಟ್ಸ್, ಸ್ಟಾಲ್ಸ್, ಕ್ರೌಡ್, ಮ್ಯೂಸಿಕ್ ಎಲ್ಲ ಒಂದು ಫೆಸ್ಟಿವಲ್ ವೈಬ್ ಥರ ಫೀಲ್ ಮಾಡಿಸ್ತು. ನಮ್ಮ ಬೆಂಗಳೂರಿನ ಸ್ಪೆಷಲ್ ಟ್ರೆಡಿಷನ್ ಅಂತ ಹೇಳ್ಬೋದು. ನೀವು ಸಹ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಕಡಲೆಕಾಯಿ ಪರಿಷೆಗೆ ಹೋಗಿ ಸೇಮ್ ಎಕ್ಸೈಟ್ಮೆಂಟ್ ಎಂಜಾಯ್ ಮಾಡಿ. ಇನ್ನು ಕಡಲೆಕಾಯಿ ಪರಿಷೆ ಇರುತ್ತೆ ನವೆಂಬರ್ 21ವರೆಗೂ ಬಸವನಗುಡಿನಲ್ಲಿ. ಮತ್ತೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ವಂಡರ್ ವಿತ್ ಪ್ರಿಯಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಡಾ.